ನಮಸ್ಕಾರ ಸ್ನೇಹಿತರೆ, ನಾವು ಈ ಯೂನಿವರ್ಸ್ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ಟ್ರೈ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಭೂಮಿಯ ಮೇಲೆ ಇರೋ ಎಷ್ಟೋ ಜಾಗಗಳು ಇನ್ನೂ ನಮಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಅಂತಹದ್ದೇ ಒಂದು ಜಾಗ ರಷ್ಯಾದಲ್ಲಿದೆ. ಅದರ ಹೆಸರು ಟೈಗಾ. ಅದು ಸುಮಾರು 50 ಲಕ್ಷ ಚದರ ಅಡಿ ಕಿಲೋಮೀಟರ್ನಷ್ಟು ದೊಡ್ಡದಾಗಿದೆ. 1978ರಲ್ಲಿ ಒಂದು ಹೆಲಿಕಾಪ್ಟರ್ ಈ ಟೈಗಾ ಮೇಲೆ ಹೋಗ್ತಾ ಇದ್ದಾಗ ಆ ಜಾಗದಲ್ಲಿ ಒಂದು ಅದ್ಭುತ ವಿಷಯ ಕಂಡುಬಂತು. ಆ ಹೆಲಿಕಾಪ್ಟರ್ನಲ್ಲಿ ಕೆಲವು ಸೈಂಟಿಸ್ಟ್ಗಳು ಇದ್ರು. ಅವರು ಟೈಗಾ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೊರಟಿದ್ರು. ಹೆಲಿಕಾಪ್ಟರ್ ಇಳಿಸೋಕೆ ಒಳ್ಳೆ ಜಾಗವನ್ನು ಹುಡುಕ್ತಾ ಇದ್ರು. ಆದ್ರೆ ಇಂತಹ ಜಾಗ ಅವರಿಗೆ ಎಲ್ಲಿಯೂ ಸಿಗ್ಲಿಲ್ಲ. ಪೈಲಟ್ ಹೆಲಿಕಾಪ್ಟರ್ ಇಳಿಸೋಕೆ ತುಂಬಾ ಪ್ರಯತ್ನ ಪಡ್ತಿದ್ದ. ಹಾಗೆ ಪ್ರಯತ್ನ ಮಾಡ್ತಾ ಇರ್ಬೇಕಾದ್ರೆ ಪೈಲಟ್ಗೆ ಒಂದು ವಿಚಿತ್ರವಾದ ಜಾಗ ಕಾಣಿಸುತ್ತೆ. ಅದನ್ನ ನೋಡಿ ಪೈಲಟ್ ತುಂಬಾ ಸರ್ಪ್ರೈಸ್ ಆಗ್ತಾರೆ. ಯಾಕಂದ್ರೆ ಆ ಜಾಗ ಅಲ್ಲಿ ಇರಬಾರ್ದಿತ್ತು. ಸಮುದ್ರದಿಂದ ಸುಮಾರು 6000 ಅಡಿ ಎತ್ತರದಲ್ಲಿ ಒಂದು ಬೆಟ್ಟದ ಪಕ್ಕದಲ್ಲಿ ಪೈಲಟ್ಗೆ ಆ ಜಾಗ ಕಾಣಿಸ್ತು. ತಕ್ಷಣ ಪೈಲಟ್ ಸೈಂಟಿಸ್ಟ್ಗಳನ್ನ ಇಲ್ಲಿ ಇಳಿಸಲು ವಾಪಸ್ ಹೋದ. ಪೈಲಟ್ ಆ ಜಾಗದ ಬಗ್ಗೆ ತನ್ನ ಅಧಿಕಾರಿಗಳಿಗೆ ಮತ್ತೆ ಕೆಲವು ಸೈಂಟಿಸ್ಟ್ಗಳಿಗೆ ಹೇಳೋಕೆ ಶುರು ಮಾಡ್ದ. ಯಾಕಂದ್ರೆ ಆ ಜಾಗಕ್ಕೆ ಹತ್ತಿರ ಇರೋ ಟೌನ್ ಸುಮಾರು 150 ಮೈಲಿ ದೂರದಲ್ಲಿತ್ತು. ಅಲ್ಲಿಯವರೆಗೂ ಆ ಜಾಗಕ್ಕೆ ಯಾರೂ ಕೂಡ ಹೋಗಿರ್ಲಿಲ್ಲ. ಅಂದ್ರೆ ಆ ಜಾಗದಲ್ಲಿ ಮನುಷ್ಯರು ಇರೋದು ಬಹುತೇಕ ಇಂಪಾಸಿಬಲ್. ಈ ಜಾಗಕ್ಕೆ ರಿಸರ್ಚ್ ಮಾಡೋಕೆ ಹೋದ್ರೂ ಪ್ರಾಣ ಉಳಿಸ್ಕೊಂಡು ವಾಪಸ್ ಬರೋದು ಕಷ್ಟನೇ. ಇವೆಲ್ಲವನ್ನ ಪೈಲಟ್ ತನ್ನ ಅಧಿಕಾರಿಗಳಿಗೆ ಹೇಳ್ತಿದ್ದ. ಅವರೆಲ್ಲರನ್ನ ಆ ಜಾಗಕ್ಕೆ ಕರ್ಕೊಂಡು ಹೋಗೋಕೆ ಪೈಲಟ್ ತುಂಬಾ ಇಂಟ್ರೆಸ್ಟ್ ಆಗಿದ್ದ. ಆಗ ಅವರೆಲ್ಲರೂ ತುಂಬಾ ಬ್ಯಾಗ್ಗಳನ್ನ ತುಂಬಿಸಿಕೊಂಡು ಹೊರಟ್ರು. ಪೈಲಟ್ ಬಿಟ್ಟು ಉಳಿದವರೆಲ್ಲ ವೆಪನ್ಸ್ ತಗೊಂಡ್ರು. ಹಾಗೆ ಹೆಲಿಕಾಪ್ಟರ್ದಲ್ಲಿರೋ ಎಲ್ಲರಿಗೂ ಆ ಜಾಗ ಕಾಣಿಸ್ತು. ಆ ಜಾಗದಲ್ಲಿ ಮನುಷ್ಯರು ಇರಲೇಬೇಕು ಅಂತ ಅವರಿಗೆ ಅನಿಸ್ತು. ಯಾಕಂದ್ರೆ ಅಲ್ಲಿ ನದಿಯ ಮೇಲೆ ಒಂದು ಮರಗಳಿಂದ ಮಾಡಿದ ಬ್ರಿಡ್ಜ್ ಇತ್ತು. ಅಷ್ಟೇ ಅಲ್ಲ, ಅಲ್ಲಿ ಮರಗಳನ್ನ ಕಡಿದಿದ್ದರಿಂದ ಒಂದು ದಾರಿ ಕೂಡ ಆಗಿತ್ತು. ಆ ಜಾಗದಲ್ಲಿ ಹೆಲಿಕಾಪ್ಟರ್ ಇಳಿಸಿ ಎಲ್ಲರೂ ಮುಂದೆ ಹೋಗೋಕೆ ಶುರು ಮಾಡಿದ್ರು. ಹಾಗೆ ಮುಂದೆ ಹೋಗ್ತಾ ಇದ್ದಂಗೆ ಅವರಿಗೆ ಒಂದು ಶೆಡ್ ಕಾಣುತ್ತೆ. ಆ ಶೆಡ್ ಒಳಗೆ ಆಲೂಗಡ್ಡೆ ತುಂಬಿದ ಬಾಕ್ಸ್ಗಳು ಕಾಣಿಸ್ತದೆ. ಇದನ್ನ ನೋಡಿ ಖಂಡಿತ ಇಲ್ಲಿ ಏನು ನಡೀತಾ ಇದೆ ಅಂತ ಅವರೆಲ್ಲರೂ ಅನ್ಕೊಳ್ತಾರೆ. ಶೆಡ್ ನಿಂದ ಸ್ವಲ್ಪ ಮುಂದೆ ಹೋದಾಗ ಅವರಿಗೆ ಪೈನ್ ಟ್ರೀಸ್ ನಿಂದ ಮಾಡಿದ ಒಂದು ಚಿಕ್ಕ ಗುಡಿಸಲು ಕಾಣುತ್ತೆ. ಆದ್ರೆ ಆ ಗುಡಿಸಲು ಪೂರ್ತಿಯಾಗಿ ಹಾಳಾಗಿತ್ತು. ಸೈಂಟಿಸ್ಟ್ಗಳು ಇದನ್ನ ನೋಡಿ ಇದು ಕೂಡ ಒಂದು ಸ್ಟೋರ್ ರೂಮ್ ಆಗಿರ್ಬೇಕು ಅಂತ ಅನ್ಕೊಂಡ್ರು. ಆದ್ರೆ ಆಗ ಅವರಿಗೆ ಆ ಗುಡಿಸಲಲ್ಲಿ ಒಂದು ವಿಂಡೋ ಕಾಣಿಸುತ್ತೆ. ಸ್ವಲ್ಪ ಸಮಯದ ನಂತರ ಆ ಗುಡಿಸಲಿನ ಡೋರ್ ಓಪನ್ ಆಗುತ್ತೆ. ಅದರಿಂದ ಒಬ್ಬ ಓಲ್ಡ್ ಮ್ಯಾನ್ ನಿಧಾನವಾಗಿ ಹೊರಗೆ ಬರ್ತಾನೆ. ಅವನನ್ನ ನೋಡಿ ಸೈಂಟಿಸ್ಟ್ ಟೀಮ್ ತುಂಬಾ ಶಾಕ್ ಆಗುತ್ತೆ. ಮತ್ತೆ ಆ ವೃದ್ಧ ವ್ಯಕ್ತಿಯ ಮೈ ಮೇಲೆ ಬಟ್ಟೆ ಇರ್ಲಿಲ್ಲ, ಎಲೆಗಳಿಂದ ಮಾಡಿದ ಒಂದು ಜಾಕೆಟ್ ಅನ್ನ ಹಾಕೊಂಡಿದ್ದ. ಆ ಓಲ್ಡ್ ಮ್ಯಾನ್ ಸೈಂಟಿಸ್ಟ್ ಗಳ ಟೀಮ್ ಅನ್ನ ನೋಡಿ ತುಂಬಾ ಹೆದರಿಕೊಳ್ತಾನೆ. ತನ್ನನ್ನ ಇಲ್ಲಿ ಕರ್ಕೊಂಡು ಹೋಗೋಕೆ ಬಂದಿರ್ಬೇಕು ಅಂತ ಅನ್ಕೊಳ್ತಾನೆ. ಆಗ ಸೈಂಟಿಸ್ಟ್ ಗಳಲ್ಲಿ ಒಬ್ಬರು ಆ ವ್ಯಕ್ತಿಗೆ ವಿಶ್ ಮಾಡ್ತಾರೆ. ನಂತರ ಓಲ್ಡ್ ಮ್ಯಾನ್ ಅವರನ್ನೆಲ್ಲ ತನ್ನ ಮನೆಗೆ welcome ಮಾಡ್ತಾನೆ. ಆ ಗುಡಿಸಲು ತುಂಬಾ ಡ್ಯಾಮೇಜ್ ಆಗಿತ್ತು. ಅದರ ತುಂಬಾ ಎಲ್ಲ ಕೇವಲ ಆಲೂಗಡ್ಡೆಗಳೇ ಇದ್ವು. ಈ ಗುಡಿಸಲು ಮನುಷ್ಯರು ಇರೋಕೆ ಸರಿಯಾಗಿರ್ಲಿಲ್ಲ. ಬರೀ ಒಂದೇ ಒಂದು ಕಿಟಕಿಯ ಮೂಲಕ ಗಾಳಿ ಹೋಗ್ತಾ ಬರ್ತಾ ಇತ್ತು. ಹಾಗೆ ಸ್ವಲ್ಪ ಸಮಯದ ನಂತರ ಆ ಗುಡಿಸಲಿನಿಂದ ಆ ವ್ಯಕ್ತಿಯ ಇಬ್ಬರು ಮಕ್ಕಳು ಬರ್ತಾರೆ ಮತ್ತೆ ಇಬ್ಬರು ಡಾಕ್ಟರ್ಸ್ಗಳು ಬರ್ತಾರೆ. ಅವರು ಸೈಂಟಿಸ್ಟ್ಗಳ ಟೀಮನ್ನ ನೋಡಿ ಅಳೋಕೆ ಶುರು ಮಾಡ್ತಾರೆ. ಇದನ್ನ ನೋಡಿ ಸೈಂಟಿಸ್ಟ್ಗಳು ಗುಡಿಸಲ ಹೊರಗೆ ಹೋಗ್ಬೇಕು ಅಂದ್ಕೊಳ್ತಾರೆ. ಹಾಗೆ ಗುಡಿಸಲಿನಿಂದ ಸ್ವಲ್ಪ ದೂರ ಹೋಗಿ ಅವರು ಒಂದು ಕ್ಯಾಂಪ್ ಮಾಡ್ಕೊಳ್ತಾರೆ. ಸ್ವಲ್ಪ ಸಮಯದ ನಂತರ ಆ ಓಲ್ಡ್ ಮ್ಯಾನ್ ತನ್ನ ಇಬ್ಬರು ಡಾಕ್ಟರ್ಸ್ ಗಳನ್ನ ಕರ್ಕೊಂಡು ಸೈಂಟಿಸ್ಟ್ ಗಳ ಕ್ಯಾಂಪ್ ಹತ್ರ ಬರ್ತಾರೆ. ಅವನಿಗೆ ರಷ್ಯಾದ ಲ್ಯಾಂಗ್ವೇಜ್ ಬರ್ತಿತ್ತು. ಆದ್ರೆ ಅವನ 4 ಮಕ್ಕಳು ಯಾವ್ದೋ ವಿಚಿತ್ರ ಲ್ಯಾಂಗ್ವೇಜ್ ಅನ್ನ ಮಾತಾಡ್ತಿದ್ರು. ಅವರ ಲ್ಯಾಂಗ್ವೇಜ್ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ.
ಈ ಓಲ್ಡ್ ಮ್ಯಾನ್ ಬಿಟ್ಟು ಆ ಮಕ್ಕಳು ಯಾರು ಔಟ್ಸೈಡ್ ವರ್ಲ್ಡ್ ಅನ್ನ ನೋಡೇ ಇರ್ಲಿಲ್ಲ. ಸೈಂಟಿಸ್ಟ್ಗಳ ಟೀಮ್ ಅವರಿಗೆ ತುಂಬಾ ಫುಡ್ ಕೊಡ್ತಾರೆ. ಆದ್ರೆ ಇಬ್ಬರು ಹುಡುಗಿಯರು ಅವರು ಕೊಟ್ಟ ಫುಡ್ ಅನ್ನ ತಿನ್ನೋಕೆ ಇಷ್ಟಪಡೋದಿಲ್ಲ. ಆ ನಂತರ ಸೈಂಟಿಸ್ಟ್ಗಳು ಒಂದು ಬ್ರೆಡ್ ಪೀಸ್ ಅನ್ನ ಓಲ್ಡ್ ಮ್ಯಾನ್ಗೆ ತೋರಿಸಿ, ನೀವು ಇದನ್ನ ಎಂದಾದ್ರೂ ತಿಂದಿದ್ದೀರಾ ಅಂತ ಕೇಳಿದ್ರು. ಆಗ ಓಲ್ಡ್ ಮ್ಯಾನ್, ಹೌದು ತಿಂದಿದ್ದೀನಿ, ಆದ್ರೆ ನನ್ನ ಮಕ್ಕಳು ಬ್ರೆಡ್ ಅನ್ನ ಇಲ್ಲಿವರೆಗೂ ನೋಡೇ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿದ ನಂತರ ಸೈಂಟಿಸ್ಟ್ಗಳು ಓಲ್ಡ್ ಮ್ಯಾನ್ ಕುಟುಂಬವನ್ನ ಇಲ್ಲೇ ಬಿಡೋದು ಉತ್ತಮ ಅಂತ ಅನ್ಕೊಳ್ತಾರೆ. ಹಾಗೆ ಅಲ್ಲಿಂದ ಮುಂದೆ ಹೋಗ್ತಾರೆ. ನಂತರ ಕೆಲವು ವರ್ಷಗಳ ಕಾಲ ಸೈಂಟಿಸ್ಟ್ಗಳು ಆ ಓಲ್ಡ್ ಮ್ಯಾನ್ ಕುಟುಂಬವನ್ನ ಮೀಟ್ ಆಗ್ತಾ ಇದ್ರು. ಅವನ ಬಗ್ಗೆ ಮತ್ತೆ ಅವನ ಫ್ಯಾಮಿಲಿ ಬಗ್ಗೆ ಸ್ಟಡಿ ಮಾಡ್ತಾ ಇದ್ರು. ಆ ಓಲ್ಡ್ ಮ್ಯಾನ್ ಹೆಸರು ಕಾರ್ಪ್ ಲೈಕೋಫ್. ಒಂದು ಕಾಲದಲ್ಲಿ ಅವನು ರಷ್ಯಾದಲ್ಲಿ ಇರ್ತಾ ಇದ್ದ. ಆದ್ರೆ ಇವನು ರಷ್ಯಾದಲ್ಲಿರೋ ರೂಲ್ಸ್ ಗಳನ್ನ ಎಂದಿಗೂ ನಂಬ್ತಾ ಇರ್ಲಿಲ್ಲ. ಅದರಿಂದ ಅವುಗಳಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದ. ಇದು ರಷ್ಯಾದ ಜನರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅವರು ಅವನಿಗೆ ತುಂಬಾ ತೊಂದರೆ ಕೊಡ್ತಿದ್ರು. ಅವನ ಮೇಲೆ ದರೋಡಿ ಮಾಡಿ ದುಡ್ಡನ್ನ ವಸೂಲಿ ಮಾಡ್ತಾ ಇದ್ರು ಮತ್ತು ತುಂಬಾ ರೀತಿಯ ಟ್ಯಾಕ್ಸ್ ಅನ್ನ ಹಾಕ್ತಾ ಇದ್ರು. ಒಂದು ವೇಳೆ ಟ್ಯಾಕ್ಸ್ ಅನ್ನ ಕಟ್ಟೋಕೆ ಆಗದೇ ಇದ್ರೆ ರಷ್ಯನ್ ಗವರ್ನಮೆಂಟ್ ಅವನ ಗಡ್ಡವನ್ನ ತೆಗೆದು ಹಾಕ್ತಾ ಇತ್ತು. ಆದ್ರೆ ರಷ್ಯನ್ ರೆವಲ್ಯೂಷನ್ ಬಂದ ಮೇಲೆ ರಷ್ಯನ್ಗೆ ಪವರ್ ಬಂತು. ಆಗ ಧರ್ಮದ ಹೆಸರಿನಲ್ಲಿ ಮೋಸಗಳು ಇನ್ನಷ್ಟು ಹೆಚ್ಚಾಯ್ತು. ಅನಿವಾರ್ಯವಾಗಿ ಕೆಲವು ಸಾವಿರ ರಷ್ಯನ್ಸ್ಗಳು ಸೈಬೀರಿಯಾಕ್ಕೆ ಹೋದ್ರು ಮತ್ತೆ ಅಲ್ಲಿ ಇರೋರನ್ನ ಜೈಲ್ನಲ್ಲಿ ಹಾಕಿದ್ರು ಅಥವಾ ಕೊಂದು ಹಾಕಿದ್ರು. ಇದೆಲ್ಲ 1936ಕ್ಕೆ ಸಂಬಂಧಿಸಿದ್ದು. ಆ ವರ್ಷದಲ್ಲಿ ಲೈಕೋವ್ ತನ್ನ ಬ್ರದರ್ನ ಹಳ್ಳಿಯಲ್ಲಿ ಒಂದು ಚಿಕ್ಕ ಶಾಪ್ ನಡೆಸ್ತಾ ಇದ್ದ. ಹಾಗೆ ಒಂದು ದಿನ ಕಮ್ಯುನಿಸ್ಟ್ಗಳು ವೆಪನ್ಸ್ನೊಂದಿಗೆ ಅವನ ಮೇಲೆ ಅಟ್ಯಾಕ್ ಮಾಡಿದ್ರು. ಆ ಅಟ್ಯಾಕ್ ನಲ್ಲಿ ಲೈಕೋವ್ನ ತಮ್ಮ ಸತ್ತು ಹೋಗ್ತಾನೆ. ತಕ್ಷಣ ಲೈಕೋವ್ ತನ್ನ ಫ್ಯಾಮಿಲಿಯನ್ನ ಕರ್ಕೊಂಡು ಕಾಡಿಗೆ ಓಡಿ ಹೋಗ್ತಾನೆ. ಅವನ ವೈಫ್ ಕೆಲವು ವರ್ಷಗಳ ಹಿಂದೆನೆ ಸತ್ತು ಹೋಗಿದ್ಲು. ಅವನ ಮಕ್ಕಳು ತುಂಬಾ ಚಿಕ್ಕವರು, ಹೊರಗಿನ ಪ್ರಪಂಚವನ್ನೇ ನೋಡಿರ್ಲಿಲ್ಲ. ಲೈಕೋವ್ ತನ್ನ ಹತ್ರ ಇರೋ ಬೈಬಲ್ನಿಂದ ತನ್ನ ಮಕ್ಕಳಿಗೆ ಲೆಸನ್ಸ್ ಅನ್ನ ಹೇಳ್ತಾ ಇದ್ದ. ಈ ಕಥೆಯನ್ನೆಲ್ಲ ಕೇಳಿದ ಸೈಂಟಿಸ್ಟ್ಗಳು ಆ ಮಕ್ಕಳಿಗೆ ಕುದುರೆಯನ್ನ ತೋರಿಸಿದ್ರು. ಬೈಬಲ್ನಲ್ಲಿ ಕುದುರೆ ಬಗ್ಗೆ ತಿಳ್ಕೊಂಡಿದ್ರಿಂದ ಅವರು ಅದನ್ನ ಐಡೆಂಟಿಫೈ ಮಾಡ್ತಾರೆ. ಆದ್ರೆ ಯಾವತ್ತಿಗೂ ಹೊರಗೆ ಕುದುರೆಯನ್ನ ನೋಡಿರ್ಲಿಲ್ಲ. ಸಮಯ ಕಳೆದಂತೆ ಆ ಓಲ್ಡ್ ಮ್ಯಾನ್ ನ ಕುಟುಂಬ ಕಾಡಿನ ಒಳಗೆ ಹೋಗ್ತಾ ಇತ್ತು. ಹಾಗೆ ಹೋಗ್ತಾ ಹೋಗ್ತಾ ಅವರು ಗ್ರಾಮದಿಂದ 120 ಮೈಲಿ ದೂರವನ್ನ ತಲುಪಿದ್ರು. ಅಷ್ಟು ದೂರ ಬಂದ ಮೇಲೆ ಪ್ರಪಂಚವನ್ನೇ ಮರೆತು ಬದುಕೋದು ಅವರಿಗೆ ಅಭ್ಯಾಸ ಆಗಿತ್ತು. ಬಟ್ಟೆ ಇಲ್ಲದ ಕಾರಣ ಎಲೆಗಳಿಂದ ಮೈಯನ್ನ ಮುಚ್ಚಿಕೊಳ್ತಾ ಇದ್ರು. ಯಾಕಂದ್ರೆ ಅವರು ಇರೋ ಜಾಗ ತುಂಬಾ ಕೋಲ್ಡ್ ಆಗಿರುತ್ತೆ. ಈ ಕುಟುಂಬ ಹೇಗೋ ಆಲೂಗಡ್ಡೆಯನ್ನ ಬೆಳೆಸಿ ಅದನ್ನೇ ತಿಂದು ಜೀವನ ನಡೆಸ್ತಾ ಇರುತ್ತೆ. 40 ವರ್ಷಗಳಿಂದ ಆಲೂಗಡ್ಡೆಯನ್ನೇ ತಿಂದ ಈ ಫ್ಯಾಮಿಲಿ ಹೇಗೆ ಜೀವಿಸುತ್ತೆ ಅಂತ ಗೊತ್ತಿರ್ಲಿಲ್ಲ. ಆ ನಂತರ ಪೈನ್ ನಟ್ಸ್, ಸ್ಟ್ರಾಬೆರಿಗಳನ್ನ ಕೂಡ ಬೆಳೆಯೋಕೆ ಶುರು ಮಾಡ್ತಾರೆ ಮತ್ತು ಜೊತೆಗೆ ಇವರು ಬೇಟೆಯಾಡೋಕ್ಕೂ ಕೂಡ ಹೋಗ್ತಾ ಇರ್ತಾರೆ. ಇಲ್ಲಿ ಆಶ್ಚರ್ಯ ಅನ್ಸೋ ವಿಷಯ ಏನಂದ್ರೆ, ಲೈಕೋವ್ ಚಿಕ್ಕ ಮಗ ಹಂಟಿಂಗ್ ಅಲ್ಲಿ ಎಕ್ಸ್ಪರ್ಟ್ ಆಗಿದ್ದ. ಈ ಹುಡುಗ ತನ್ನ ಬೇಟೆಯ ಹಿಂದೆ ಓಡಿ ಹೋಗಿ ಅದನ್ನ ಕೊಲ್ಲೋವರೆಗೂ ನಿಲ್ತಾ ಇರ್ಲಿಲ್ಲ. ಕೆಲವು ವರ್ಷ ಕಳೆದ ನಂತರ ಅಂದ್ರೆ 1961ರಲ್ಲಿ ಬೇಸಿಗೆ ಕಾಲದಲ್ಲೂ ಸ್ನೋ ಜಾಸ್ತಿ ಆಗ್ತಾ ಇತ್ತು. ಅವರ ಹತ್ರ ಇರೋ ಫುಡ್ ಎಲ್ಲ ಖಾಲಿಯಾಗಿತ್ತು. ಕೊನೆಗೆ ಮರದ ಎಲೆಗಳನ್ನ ತಿಂದು ಹೊಟ್ಟೆ ತುಂಬಿಸ್ತಾ ಇದ್ರು. ಕೆಲವು ದಿನಗಳ ನಂತರ ಸನ್ಲೈಟ್ ಬಂತು. ಅವರ ಸುತ್ತಮುತ್ತ ಇರೋ ಮಂಜುಗಡ್ಡೆ ಕ್ಲೀನ್ ಮಾಡಿದ್ರು ಮತ್ತೆ ಯಾವಾಗ್ಲೂ ಇರೋ ತರ ಅವರ ಜೀವನವನ್ನ ನಡೆಸೋಕೆ ಶುರು ಮಾಡಿದ್ರು. ನಂತರ ಬೆಳೆಗಳನ್ನ ಬೆಳೆದು ಆಹಾರವನ್ನ ತಯಾರಿಸಿದ್ರು. ಆದ್ರೆ ಆ ಜಾಗಕ್ಕೆ ಬಂದ ಸೈಂಟಿಸ್ಟ್ಗಳ ಟೀಮ್ನಿಂದ ಅವರಿಗೆ ಹೊರ ಪ್ರಪಂಚನ ಬಗ್ಗೆ ಗೊತ್ತಾಯ್ತು. ವರ್ಲ್ಡ್ ವಾರ್ 2 ಆಯ್ತು ಅನ್ನೋ ವಿಷಯ ಕೂಡ ಅವರ ಕುಟುಂಬಕ್ಕೆ ಗೊತ್ತಿರ್ಲಿಲ್ಲ. ಲೈಕೋವ್ ಮನುಷ್ಯರು ಚಂದ್ರನ ಮೇಲೆ ಹೋಗ್ತಾ ಇರೋ ವಿಷಯವನ್ನು ಕೂಡ ನಂಬಿರ್ಲಿಲ್ಲ. ಆದ್ರೆ ಲೈಕೋವ್ಗೆ ಸ್ಯಾಟಲೈಟ್ ಬಗ್ಗೆ ಗೊತ್ತಿತ್ತು.
ಹಾಗಾಗಿ ತನ್ನ ಮಕ್ಕಳಿಗೆ ಸ್ಯಾಟಲೈಟ್ ಬಗ್ಗೆ ತುಂಬಾ ಹೇಳ್ತಾ ಇದ್ದ. ಈ ಕುಟುಂಬ ತಮ್ಮ ಗ್ರಾಮವನ್ನ ಬಿಟ್ಟು ಬರೋ ಸಮಯದಲ್ಲಿ ರಷ್ಯಾ ಸ್ಯಾಟಲೈಟ್ಗಳನ್ನ ಲಾಂಚ್ ಮಾಡಿತ್ತು. ಲೈಕೋನ ಇಬ್ಬರು ಮಕ್ಕಳು ಸೈಂಟಿಸ್ಟ್ಗಳ ಜೊತೆಯಲ್ಲಿ ಫ್ರೆಂಡ್ಲಿ ಆಗಿ ಇರೋಕೆ ಶುರು ಮಾಡಿದ್ರು. ಸೈಂಟಿಸ್ಟ್ಗಳಿಂದ ಎಷ್ಟೋ ವಿಷಯಗಳನ್ನ ತಿಳ್ಕೊಳ್ಳೋಕೆ ಶುರು ಮಾಡಿದ್ರು. ಹಾಗೆ ಅವರಿಗೆ ಆವಾಗ್ಲೇ ಇರೋ ಒಂದು ಬೆಸ್ಟ್ ಟೆಕ್ನಾಲಜಿ ಬಗ್ಗೆ ಹೇಳಿದ್ರು. ರೇಡಿಯೋ, ಮೆಗಾಫೋನ್ ಇದೆಲ್ಲದರ ಬಗ್ಗೆ ಅವರಿಗೆ ತಿಳಿಸಿದ್ರು. ಹಾಗೆ ಈ ಕುಟುಂಬ ಸೈಂಟಿಸ್ಟ್ ಜೊತೆ ಚೆನ್ನಾಗಿ ಮಾತಾಡೋಕೆ ಶುರು ಮಾಡಿತು. ಸೈಂಟಿಸ್ಟ್ಗಳು ಲೈಕೋ ಕುಟುಂಬಕ್ಕಾಗಿ ಒಂದು ಹೊಸ ಮನೆಯನ್ನ ಕಟ್ಸಿದ್ರು. ಮತ್ತೆ ಬಟ್ಟೆ, ಊಟ ಎಲ್ಲವನ್ನ ಕೊಟ್ರು. ಆನಂತರ ಈ ಕುಟುಂಬವನ್ನ ಸೈಂಟಿಸ್ಟ್ಗಳು ಹೆಲಿಕಾಪ್ಟರ್ ಅಲ್ಲಿ ಏರಿಸಿ ಅವರ ಮನೆಗೆ ಕರ್ಕೊಂಡೋದ್ರು. ಮನೆಯಲ್ಲಿರೋ ಟಿವಿಯನ್ನ ಇವರು ತುಂಬಾ ವಿಚಿತ್ರವಾಗಿ ನೋಡಿದ್ರು. ಅದರಿಂದ ಡೇಂಜರ್ ಇರ್ಬೋದು ಅಂತ ಅನ್ಕೊಂಡ್ರು. ಮತ್ತೆ ಯಾವಾಗ ಇವರು ಹೊರಗಿನ ಪ್ರಪಂಚಕ್ಕೆ ಕಾಲಿಟ್ರೋ ಅಂದಿನಿಂದ ಇವರ ಅಂತಿಮ ಶುರುವಾಯ್ತು. ಕಾಡಿನ ಫುಡ್ ಅಭ್ಯಾಸ ಆಗಿರೋದ್ರಿಂದ ಹೊರ ಪ್ರಪಂಚದ ಫುಡ್ ಅವರಿಗೆ ಸರಿಯಾಗಿರ್ಲಿಲ್ಲ. ಆದ್ರಿಂದ ಲೈಕೋನ ಇಬ್ಬರು ಮಕ್ಕಳಿಗೆ ಕಿಡ್ನೀಸ್ಗಳು ಫೇಲ್ ಆದ್ವು. ಅದರಿಂದ ಅವರಿಬ್ರು ಸತ್ ಹೋದ್ರು. ಮತ್ತೆ ಕೆಲವು ದಿನಗಳಲ್ಲೇ ನಿಮೋನಿಯಾಯಿಂದ ಚಿಕ್ಕ ಮಗನು ಸತ್ತು ಹೋದ. ಹಾಗೆ 1981ರ ಹೊತ್ತಿಗೆ ಆ ಕುಟುಂಬದಲ್ಲಿ ಮೂವರು ಸತ್ತೋಗಿದ್ರು. ನಂತರ ಕೆಲವು ವರ್ಷಗಳ ನಂತರ ಲೈಕೋ ಕೂಡ ಸತ್ತೋದ. ಉಳಿದ ಒಬ್ಬಳು ಹುಡುಗಿಯನ್ನ ತನ್ನ ಗ್ರಾಮಕ್ಕೆ ಹೋಗೋಕೆ ಸೈಂಟಿಸ್ಟ್ಗಳು ಹೇಳಿದ್ರು. ಆದ್ರೆ ಅವಳು ಇಲ್ಲ ಅಂದ್ಲು. ಹಾಗೆ ಅವಳು ಮತ್ತೆ ಕಾಡಿನಲ್ಲಿ ಇರೋಕೆ ಶುರು ಮಾಡಿದ್ಲು. ಇಂದಿಗೂ ಅವಳ ಏಜ್ 70 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಅವಳನ್ನ ಭೇಟಿಯಾಗೋಕೆ ಯಾರು ಕೂಡ ಹೋಗಿಲ್ಲ. ಈಗ ಅವಳು ಯಾವ ಪರಿಸ್ಥಿತಿಯಲ್ಲಿದ್ದಾಳೆ ಅಂತ ಕೂಡ ಯಾರಿಗೂ ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹದ್ದೇ ಮಿಸ್ಟೀರಿಯಸ್ ಸ್ಟೋರೀಸ್ಗಳು ನಿಮಗೆ ನೋಡ್ಬೇಕಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.